ಅಗಜಾನನ ಪದ್ಮಾರ್ಕಂ ಗಜಾನನಂ ಅಹರ್ನಿಶಂ ಅನೇಕದಂತಂ ಭಕ್ತಾನಾಂ ಏಕದಂತಂ ಉಪಾಸ್ಮಹೇ. ಅಖಂಡಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ವಾಸುದೇವಂ ಘನಶ್ಯಾಮಂ ದೇವಕೀ ಗರ್ಭಸಂಭವಂ ಶ್ರೀವತ್ಸ ಕೌಸ್ತುಭಧರಂ ಶಂಖಚಕ್ರಾದಿ ಧಾರಣಂ. ಹೊದ್ದಿ ನಿಲುವಿದೆ ದರ್ಪಣದ ಮೇಲೆ ಮುದ್ದು ಉರುಳಿ ಬೀಳುವಂತೆ ನಿಮಿಷದಿ ಬಿದ್ದು ಹೋಗುವ ಕಾಯವೀ ತನುವೆಂಬ ಪಾಶದಲ್ಲಿ ಬದ್ಧನಾದೆನು ಮಮತೆಯಲಿ ನೀನಿರ್ದುದಕ್ಕೆ ಫಲವೇನು? ಭಕ್ತಿ ವಿರುದ್ಧವಾಗದವಳು ರಕ್ಷಿಸು ನಮ್ಮ ನನವರತ. ಕೇಳುವುದು ಕಡು ಕಷ್ಟ, ಕಷ್ಟದ ಬಾಳುವೆಯ ಬದುಕೇನು ಸುಡು ಸುಡು ಗಾಳಿಗೊಡ್ಡಿದ ಸೊಳೆರು ಈ ಸಂಸಾರದೇಳಿಗೆಯು. ಬಾಳಬೇಕೆಂಬವಗೆ ನೆರವೆನ್ನೂಳುಗವಮಿಗೆ ಮಾಡಿ ಭಕ್ತಿಯೊಳಾಳಿ ಬದುಕುವುದುಚಿತ. ರಕ್ಷಿಸು ನಮ್ಮ ನನವರತ.
ದೇಹಧಾರಕನಾಗಿ ಬಹುವಿಧ ದೇಹದೇಣಿಗೆಯಾಗಿ ಮುಕುತಿಗೆ ಬಾಹಿರನು ತಾನಾಗಿ ವಿಷಯಾದಿಗಳಿಗೊಳಗಾಗಿ ದೇಹವೀ ಸಂಸಾರವೆನ್ನದೆ ಮೋಹಿಸುವ ಮತಿಗೇಡಿ ಮಾನವ ಸಾಹಸಿಯೇ ಸಟೆ ಮಾತು ರಕ್ಷಿಸು ನಮ್ಮ ನನವರತ. ಅಳಿವ ಒಡಲನು ನೆಚ್ಚಿ ವಿಷಯಗಳಿಗೆ ಕಾತರನಾಗಿ ಮಿಗೆ ಕಳವಳಿಸಿ ಕಾಲನ ಬಳಿಗೆ ಹಂಗಿಗನಾಗಿ ಬಾಳುವರೇ. ತಿಳಿದು ಮನದೊಳು ನಿನ್ನ ನಾಮಾವಳಿಯ ಜಿಹ್ವೆಗೆ ತಂದು ಪಾಪವ ಕಳೆದ ಬದುಕೇಲೇಸು ರಕ್ಷಿಸು ನಮ್ಮ ನನವರತ. ವರುಷ ನೂರಾಯುಷ್ಯವು ಅದರೊಳಗಿರುಳು ಕಳೆದೈವತ್ತು, ಐವತ್ತರಲ್ಲಿ ವಾರ್ಧಿಕ ಬಾಲ್ಯ ಕೌಮಾರದಲ್ಲಿ ಮೂವತ್ತು ಇರದೆ ಸಂದುದು ಬಳಿಕ ಇಪ್ಪತ್ತು ವರುಷ ಅದರೊಳಗಾದುದಂತಃಕರಣ ನಿನ್ನೊಳು ತೋರಿ ರಕ್ಷಿಸು ನಮ್ಮ ನನವರತ, ರಕ್ಷಿಸು ನಮ್ಮ ನನವರತ. ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯಾ, ಸರ್ವೇ ಭದ್ರಾಣಿ ಪಶ್ಯಂತು ಮಾ ಕಶ್ಚಿತ್ ದುಃಖಭಾಗ್ ಭವೇತ್. ಓಂ ಶಾಂತಿ ಶಾಂತಿ ಶಾಂತಿ.